ರಾಶಿಗಳ ಸ್ವಭಾವದಲ್ಲಿ ಅಚ್ಚರಿ ಅಡಗಿದೆ. ಯಾರು ಮಾತಿನಿಂದಲೇ ಎಲ್ಲರನ್ನು ಸೆಳೆಯುತ್ತಾರೋ, ಯಾರು ವಾದಕ್ಕೆ ಬಂದರೆ ಎದುರಾಳಿಯ ಬಾಯಿ ಮುಚ್ಚಿಸುತ್ತಾರೋ, ಮತ್ತೆ ಯಾವ ರಾಶಿಯವರ ಜೊತೆ ಮಾತಿನಲ್ಲಿ ಯಾರು ಗೆಲ್ಲೋಕೆ ಆಗೋದಿಲ್ಲ ಅನ್ನೋದು ಗೊತ್ತಾ? ಇವತ್ತಿನ ವಿಡಿಯೋದಲ್ಲಿ ವೃಷಭ ರಾಶಿಯಿಂದ ಧನುರಾಶಿಯವರೆಗೂ ಮಾತಿನ ಜಾದು ಮಾಡುವ ರಾಶಿಗಳ ಸೀಕ್ರೆಟ್ ಸ್ವಭಾವ ಮಿಸ್ ಮಾಡ್ಕೋಬೇಡಿ. ಇಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ ಬೇರೆಲ್ಲೂ ಸಿಗಲ್ಲ. ರಾಶಿ ಸ್ವಭಾವ. ಇತರರನ್ನು ಆಕರ್ಷಿಸುವಂತೆ ಮಾತನಾಡುವುದು ಎಲ್ಲರಿಗೂ ಸಾಧ್ಯವಿಲ್ಲ. ಕೆಲವರು ಕಡಿಮೆ ಮಾತುಗಳಲ್ಲೇ ಎಲ್ಲರನ್ನೂ ಸೆಳೆಯುತ್ತಾರೆ. ಆದರೆ ಇನ್ನು ಕೆಲವರು ಅಡ್ಡಾದಿಡ್ಡಿಯಾಗಿ ಮಾತನಾಡುತ್ತಾರೆ. ಜಗಳವಾಡುವಾಗಲಂತೂ ಇವರ ಮಾತುಗಳು ತೀರಾ ಕೆಟ್ಟದಾಗಿರುತ್ತವೆ. ತಾವು ಹೇಳಿದ್ದೇ ಸರಿ ಎಂದು ವಾದಿಸುತ್ತಾರೆ. ಇವರ ಮಾತಿನಿಂದ ಯುದ್ಧವನ್ನು ತಡೆದುಕೊಳ್ಳುವುದು ಯಾರಿಂದಲೂ ಸಾಧ್ಯವಿಲ್ಲ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಚೆನ್ನಾಗಿ ಮಾತನಾಡುವ ಕಲೆ ಇದೆ. ಈ ರಾಶಿಯವರು ತುಂಬಾನೇ ಅರ್ಥಪೂರ್ಣವಾಗಿ ಮಾತನಾಡುತ್ತಾರೆ. ಸುಳ್ಳು, ಮೋಸ ಇವರಿಗೆ ಗೊತ್ತಿಲ್ಲ. ಇವರು ಮನಸ್ಸಿನಿಂದಲೇ ಮಾತನಾಡುತ್ತಾರೆ. ಇವರು ಹುಟ್ಟಿನಿಂದಲೇ ಉತ್ತಮ ಮಾತುಗಾರರು. ಎಲ್ಲಿ ಹೇಗೆ ಮಾತನಾಡಬೇಕೆಂದು ಇವರಿಗೆ ಚೆನ್ನಾಗಿ ತಿಳಿದಿದೆ. ಇವರ ಮಾತಿನ ದಾಳಿಯನ್ನು ತಡೆದುಕೊಳ್ಳುವುದು ಕಷ್ಟ. ಮಾತಿನಲ್ಲಿ ಇವರನ್ನು ಗೆಲ್ಲುವುದು ಅಸಾಧ್ಯ. ಮಕರ ರಾಶಿ. ಮಕರ ರಾಶಿಯವರು ತುಂಬ ಸಹಜವಾಗಿ ಮಾತನಾಡುತ್ತಾರೆ. ವಾದದ ವಿಷಯಕ್ಕೆ ಬಂದರೆ ಮಕರ ರಾಶಿಯ ಮುಂದೆ ಯಾರೂ ನಿಲ್ಲಲಾರರು. ಇವರಿಗೆ ಪ್ರತಿಯೊಂದು ವಿಷಯದಲ್ಲೂ ಸ್ಪಷ್ಟತೆ ಇರುತ್ತದೆ. ಇತರರ ದೌರ್ಬಲ್ಯಗಳನ್ನು ಬೇಗನೆ ತಿಳಿದುಕೊಳ್ಳುತ್ತಾರೆ. ಇವರು ಮಾತನಾಡಲು ಶುರು ಮಾಡಿದರೆ ಎದುರಾಳಿಗಳ ಬಾಯಿ ಮುಚ್ಚಿ ಹೋಗುತ್ತದೆ. ಸಿಂಹರಾಶಿ. ಸಿಂಹರಾಶಿಯವರು ತುಂಬ ತಮಾಷೆಯಾಗಿ ಮಾತನಾಡುತ್ತಾರೆ. ತಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಸಂತೋಷವಾಗಿಡಲು ಪ್ರಯತ್ನಿಸುತ್ತಾರೆ. ಇವರಿಗೆ ಸ್ನೇಹಿತರು ಹೆಚ್ಚು. ನಗುತ್ತಾ ಮಾತನಾಡುತ್ತಲೇ ಎಲ್ಲರಿಗೂ ಪೈಪೋಟಿ ನೀಡಬಲ್ಲರು. ಇವರು ಮಾತನಾಡಲು ಶುರು ಮಾಡಿದರೆ ಎಂತಹ ಎದುರಾಳಿಯಾದರೂ ಸೋಲಲೇಬೇಕು. ತುಲಾರಾಶಿ. ತುಲಾರಾಶಿಯವರಿಗೆ ಸಹಜವಾಗಿಯೇ ತಾಳ್ಮೆ ಹೆಚ್ಚು. ಆದರೆ ಇವರು ಮಾತನಾಡಲು ಶುರು ಮಾಡಿದರೆ ತಡೆದುಕೊಳ್ಳುವುದು ಯಾರಿಂದಲೂ ಸಾಧ್ಯವಿಲ್ಲ. ತಮ್ಮ ವಾದಗಳನ್ನು ಬಹಳ ಬಲವಾಗಿ ಮಂಡಿಸುತ್ತಾರೆ. ಮಾತಿನ ವಿಷಯದಲ್ಲಿ ಇವರೊಂದಿಗೆ ಯಾರೂ ಗೆಲ್ಲಲು ಸಾಧ್ಯವಿಲ್ಲ. ಧನುರಾಶಿ. ಧನುರಾಶಿಯವರಿಗೆ ಆತುರ ಹೆಚ್ಚು. ಎಲ್ಲರೊಂದಿಗೂ ಮಾತನಾಡಬಲ್ಲರು. ಪ್ರತಿಯೊಂದು ವಿಷಯದಲ್ಲೂ ಇವರಿಗೆ ಅರಿವಿರುತ್ತದೆ. ಗೆಲ್ಲಬೇಕೆಂಬ ಹಠದಿಂದ ಪ್ರತಿಯೊಂದು ವಿಷಯದಲ್ಲೂ ತಲೆ ಹಾಕಿ ವಾದಿಸುತ್ತಾರೆ. ಇವರ ಮಾತುಗಳಿಗೆ ಉತ್ತರ ಕೊಡುವುದು ತುಂಬಾ ಕಷ್ಟ. ಇಂತಹ ರೋಚಕ ರಾಶಿ ಸ್ವಭಾವ ವಿಡಿಯೋಗಳು ಬೇಕಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಿಮ್ಮ ರಾಶಿ ಸಂಬಂಧಿಸಿದ ಹೊಸ ಹೊಸ ರಹಸ್ಯಗಳನ್ನು ಮೊದಲಿಗೆ ಪಡೆಯಿರಿ. ಮತ್ತೊಂದು ಕುತೂಹಲಕಾರಿ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಹಾಗೆ ಈ ರಾಶಿಯಲ್ಲಿ ನಿಮ್ಮ ರಾಶಿ ಇದೆಯಾ? ನೀವು ಹೀಗೆ ಮಾತನಾಡುತ್ತೀರಾ ಎಂದು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.